ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ನಮ್ಮ ವಿರಾಟ್ ಮತ್ತು ಭೂಮಿಯವ್ರ ಸ್ಕೂಲಿಗೆ ಹೋಗಾತೀನಿ. ಯಾಕಂದ್ರೆ ಅವ್ರ ಸ್ಕೂಲ್ ಒಳಗೆ ಪೇರೆಂಟ್ಸ್ಗೋಸ್ಕರನ ಗೇಮ್ ಇಟ್ಟಾರಂತ, ಅದಕ್ಕೋಸ್ಕರ ಬರ್ಬೇಕಂತ ನಮ್ಮ ಭೂಮಿಯವರು ಆರ್ಡ್ರ್ ಮಾಡ್ಯಾರ. ವಿರಾಟ್ ಅವರು ಬಂದ್ರೆ ಬಾ ಮಮ್ಮಿ, ಬಿಟ್ರೆ ಬೇಡ, ಹಾಗೇನು ಕಂಪಲ್ಸರಿ ಇಲ್ಲ ಅಂತ ಹೇಳ್ಯಾನ. ಆದ್ರೆ ನಮ್ಮ ಭೂಮಿಗೋಸ್ಕರ ನಾವು ಹೋಗಬೇಕು ಇವತ್ತು, ಇಲ್ಲ ಅಂದ್ರೆ ಬಂದಮೇಲೆ ಒಂದು ರೌಂಡ್ ಜಗಳನ ಮಾಡ್ತಾಳಾಕಿ. ಅದಕ್ಕೋಸ್ಕರ ನಾವು ಇವತ್ತು ಹೋಗ್ತಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಮ್ಮ ಭೂಮಿಯವ್ರ ಸ್ಕೂಲ್ ಯಾವ ರೀತಿ ಇದೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ತಾಯಂದಿರ ಸಭೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಜಾಸ್ತಿ ಎಲ್ಲ ಫಂಕ್ಷನ್ಗೆ ಅದು ಅಟೆಂಡ್ ಆಗೋದು ಜಾಸ್ತಿ ತಾಯಂದಿರ ಅಂತ ಹೇಳ್ಬಿಟ್ಟು ಇದು ಒಂದು ಫಂಕ್ಷನಿಗೆ ಮಹಿಳೆಯರಿಗೆ ಅಷ್ಟೇ ಇಲ್ಲಿ ಗೇಮ್ಸ್ನ ಇಟ್ಟಾರ. ಅದಕ್ಕೋಸ್ಕರ ಇಲ್ಲಿ ಸಿಕ್ಕಾಪಟ್ಟೆ ಜನನೂ ಕೂಡಿದ್ದಾರೆ. ಎಲ್ಲ ಪೇರೆಂಟ್ಸ್ಗಳು ಕೂಡ ಬಂದಾರ. ಮೊದಲು ಒಂದು ಪೂಜೆನ ಮಾಡಿಬಿಟ್ಟು ಸ್ವಲ್ಪ ಸ್ಪೀಚ್ ಮಾಡಿ ಆಮೇಲೆ ಫಂಕ್ಷನ್ನ ಅಂದರೆ ಗೇಮ್ಸ್ನ ಸ್ಟಾರ್ಟ್ ಮಾಡಿದ್ರು. ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟೊಂದು ಜನ ಪೇರೆಂಟ್ಸ್ ಬಂದಾರ ಅಂತ ಹೇಳ್ಬಿಟ್ಟು. ಇದು ತಾಯಂದ್ರಿಗಾಗಿನೇ ಏರ್ಪಡಿಸಿದಂಥ ಒಂದು ಗೇಮ್ ಅಂತ. ಎರಡು ಗೇಮ್ ಇಟ್ಟಿದ್ರೆ, ಒಂದು ಬಾಲ್ ಪಾಸಿಂಗ, ಇನ್ನೊಂದು ಮ್ಯೂಸಿಕಲ್ ಚೇರ್ ಇಟ್ಟಿದ್ರೆ. ನಾನು ಬಾಲ್ ಪಾಸಿಂಗ್ ಆಡ್ತಿದ್ದೆ. ಫಸ್ಟ್ ರೌಂಡ್ ಅಂದ್ರೆ ಆಯ್ಕೆ ಆಗಿ ಲಾಸ್ಟ್ ಫೈನಲ್ ರೌಂಡ್ ಅಂದ್ರೆ ನಾಲ್ಕು ರೌಂಡ್ ಮಾಡಿದ್ರು. ಅದ್ರೊಳಗೆ ಆಯ್ಕೆ ಆದಾರನ್ನ ಲಾಸ್ಟ್ ಫೈನಲ್ ಒಳಗೆ ಒಂದು ಸಾರಿ ಆಯ್ಕೆ ಮಾಡ್ಬೇಕಂತ ಇಟ್ಕೊಂಡಿದ್ರೆ ಲಾಸ್ಟ್ ಫೈನಲ್ ಒಳಗೆ ಸೋತೆ. ನೆಕ್ಸ್ಟ್ ಮ್ಯೂಸಿಕಲ್ ಚೇರ್ ಅಂತೂ ಸಿಕ್ಕಾಪಟ್ಟೆ ಮಜಾ ಬಂತ. ಯಾಕಂತಂದ್ರೆ ಎಲ್ಲರೂ ಓಡ್ತಾರೆ, ಹೆಂಗಂದ್ರೆ ಸಣ್ಣ ಹುಡುಗರ ಥರ ಓಡಾತಿದ್ರು ಎಲ್ಲರೂ. ಭಾಳ ಚಂದ ಆಯ್ತು, ಎಂಜಾಯ್ಮೆಂಟ್ ಆಯ್ತು. ಇದು ಲಾಸ್ಟ್ ರೌಂಡ್ ಆಡ್ತಿರೋದು ಇದು ಬಾಸ್ ಬಾಲ್ ಪಾಸಿಂಗ. ಇದರಲ್ಲಿ ಒಂದು ಫಸ್ಟ್ ನಾನು ಔಟ್ ಆದೆ. ಒಂದು ಲಾಸ್ಟ್ ರೌಂಡ್ ಇದು, ಅದ್ರೊಳಗೆ ನಾನು ಫಸ್ಟ್ ಔಟ್ ಆದೆ. ನೆಕ್ಸ್ಟ್ ಇದಾದಮೇಲೆ ಮ್ಯೂಸಿಕಲ್ ಚೇರ್ ಮಾಡಿದ್ದೆ. ಸ್ವಲ್ಪ ಲೇಟ್ ಆಯಿತು ಅಂದ್ರೆ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಅಂತ ಟೈಮಿಂಗ್ ಹೇಳಿದ್ದೆ. ಆದ್ರೆ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಬೋದು ಗೇಮ. ಯಾಕಂದ್ರೆ ಇದು ಬಾಲ್ ಪಾಸಿಂಗ್ ಪೂರ್ತಿ ಮುಗಿದಾದ್ಮೇಲೆ ಮ್ಯೂಸಿಕಲ್ ಸ್ಟೇ ಚೇರ್ ಸ್ಟಾರ್ಟ್ ಮಾಡಿದ್ರು. ಎರಡು ಗೇಮ್ನ ಒಂದೇ ಸಾರಿ ಸ್ಟಾರ್ಟ್ ಮಾಡಿದ್ರೆ ಆಗ್ತಿತ್ತು, ಆದ್ರೆ ಅವ್ರು ಆ ಥರ ಮಾಡಲಿಲ್ಲ. ಹೀಗಾಗಿ ಸ್ವಲ್ಪ ಲೇಟ್ ಆಯ್ತು. First one number, two number, three, four ಅಂತ ಹಿಂಗೆ ಹಾಕಿದ್ರು. ನಾಲ್ಕು ರೌಂಡ್ ಆಡಿಸಿದ್ರು. ನಾಲ್ಕು ರೌಂಡ್ ಆಡಾದ್ಮೇಲೆ ಫೈನಲ್ ಬಂದವ್ರನ್ನೆಲ್ಲ ಮತ್ತೊಂದು ರೌಂಡ್ ಆಡಿಸಿದ್ರು. ಹಿಂಗಾಗಿ ಸ್ವಲ್ಪ ಜಾಸ್ತಿನೇ ಲೇಟ್ ಆಯ್ತು. ಎಲ್ಲ ಗೇಮ್ ಮುಗಿಬೇಕಾದ್ರೆ ಮೂರು ಗಂಟೆ ಅದು ಆಯ್ತು. ಭಾಳ ಮಜಾ ಬಂತು ಆಡೋದಕ್ಕೆ. ಕೆಲಸದ ಒತ್ತಡದ ಮಧ್ಯೆ ಈ ರೀತಿಯಾಗಿ ನಾವು ಮಕ್ಕಳ ಜೊತೆ ಬೆರೆತು ಸ್ವಲ್ಪ ಆಟ ಆಡೋದ್ರಿಂದ ಅವ್ರಿಗೂ ಖುಷಿ ಆಗ್ತೈತಿ. ಯಾವುದೇ ಸಂದರ್ಭದೊಳಗಾಯ್ತು ಸೋಲು ಗೆಲುವು ಅನ್ನೋದು ಇದ್ದೇ ಇರ್ತೈತಿ. ಹಾಗಾಗಿ ನಾವು ಮಕ್ಕಳಿಗೆ ಎರಡನ್ನೂ ಸಮಾನವಾಗಿ ತೊಗೊಳ್ಬೇಕು ಅನ್ನೋದನ್ನು ಈ ಮುಖಾಂತರ ಕೂಡ ನಾವು ತಿಳಿಸ್ಬಹುದು. ಮತ್ತು ಇದ್ರ ಜೊತೆಗಿನ ನಾವು ಮಕ್ಕಳ ಜೊತೆನೂ ಬೆರ್ತಂಗೆ ಆಗ್ತೈತಿ. ಇದು ಒಂದು ಒಳ್ಳೆಯ ರೀತಿಯಾದಂಥ ಬೆಳವಣಿಗೆ ಅಂತ ಹೇಳ್ಬೋದು. ಈ ಥರ ಅವಕಾಶಗಳನ್ನ ಎಲ್ಲ ಸ್ಕೂಲಲ್ಲೂ ಮಾಡಿಕೊಟ್ರೆ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ.